ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ಬೇವು ಬೆಲ್ಲದೊಳಿಡಲೇನು ಫಲ ಎನ್ನುವ ಎಂಟನೇ ತರಗತಿ ಆ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಪದ್ಯದ ಪ್ರಶ್ನೋತ್ತರಗಳನ್ನ ಸಂಪೂರ್ಣ ನೋಟ್ಸ್ ಅನ್ನ ಯಾವ ರೀತಿ ಬರೆಯೋದು ಅಂತ ಹೇಳಿ ತಿಳಿಸ್ಕೊಡ್ತಾನೆ. ಈಗಾಗಲೇ ಕಳೆದ ವಿಡಿಯೋನಲ್ಲಿ ಬೇವು ಬೆಲ್ಲದೊಳಿಡಲೇನು ಫಲ ಪದ್ಯದ ಸಂಪೂರ್ಣ ವಿವರಣೆಯನ್ನ ನೀಡಿರ್ತಕ್ಕಂತಹ ವಿಡಿಯೋವನ್ನ ನಮ್ಮ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸುಮಾರು ವಿದ್ಯಾರ್ಥಿಗಳು ಕೇಳ್ತಾ ಇದ್ರೆ ಮ್ಯಾಮ್ ಕ್ವಶನ್ ಆನ್ಸರ್ಸ್ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ರೆ, ಹಾಗಾಗಿ ಎಂಟನೇ ತರಗತಿ ಪರಿಷ್ಕೃತ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಬೇವು ಬೆಲ್ಲದೊಳಿಡಲೇನು ಫಲ ಆ ಪದ್ಯದ ಪ್ರಶ್ನೋತ್ತರಗಳನ್ನ ಈ ದಿನದ ತರಗತಿಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಪದ್ಯಪಾಠ ಮೂರು, ಬೇವು ಬೆಲ್ಲದೊಳಿಡಲೇನು ಫಲ. ಪುರಂದರದಾಸರು ಈ ಒಂದು ಪದ್ಯವನ್ನು ರಚನೆ ಮಾಡಿದ್ದಾರೆ. ಮೊದಲನೇದಾಗಿ ಕೃತಿಕಾರರ ಪರಿಚಯ ಇದೆ. ಸೊ ಕೃತಿಕಾರರ ಪರಿಚಯ ನಿಮ್ಮ ಪಠ್ಯಪುಸ್ತಕದಲ್ಲೇ ಇದೆ. ಸೊ ಅದನ್ನು ನೋಡಿ ನೀವು ಕಾಪಿ ಮಾಡ್ಕೋಬೋದಾಗಿದೆ ಅಂತೇಳಿ ಹೇಳ್ತಾ ನಂತರ ಪದ್ಯದ ಆಶಯ ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ. ಯಾವುದೇ ಒಂದು ಕೆಲಸ ನಿರ್ವಹಿಸಿದ್ರು ಕೂಡ ಅದರಿಂದ ಫಲವನ್ನು ಅಪೇಕ್ಷಿಸಬಾರ್ದು. ನಿರ್ಮಲವಾದಂತಹ ಭಕ್ತಿ ಇಲ್ದಿದ್ರೆ ಮಾಡಿದ ಕೆಲಸ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನೋದನ್ನು ಪುರಂದರದಾಸರು ಸರಳವಾದಂತಹ ಉದಾಹರಣೆ ಮೂಲಕ ಇಲ್ಲಿ ನಿರೂಪಿಸಿದ್ದಾರೆ. ನಂತರ ಪದದ ಅರ್ಥವನ್ನು ಕೊಟ್ಟಿದ್ದಾರೆ. ನಂತರ ನೋಡಿ ಮಕ್ಕಳಲ್ಲಿ ಪದ್ಯದ ಸಾರಾಂಶವನ್ನು ಕೊಟ್ಟಿದ್ದಾರೆ. ನಾನು ಸಾರಾಂಶವನ್ನು ಇಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ನಿಮಗೆ ಈ ಒಂದು ಪದ್ಯದ ಸಾರಾಂಶ ಬೇಕು ಅಂತ ಹೇಳಿದ್ರೆ ವಿಡಿಯೋವನ್ನು ಪಾಸ್ ಮಾಡಿ. ವಿಡಿಯೋವನ್ನು ಪಾಸ್ ಮಾಡಿದ್ರೆ ನಿಮಗೆ ಇಲ್ಲಿ ಪದ್ಯದ ಸಾರಾಂಶ ಕಾಣಿಸುತ್ತೆ, ಅದನ್ನು ನೀವು ಓದ್ಕೋಬೋದಾಗಿದೆ ಅಂತೇಳಿ ಹೇಳ್ತಾ ನಾನು ಮೇಯ್ನಾಗಿ ಇವಾಗ ಪ್ರಶ್ನೋತ್ತರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಎರಡನೇ ಪ್ಯಾರ ಆಯಿತು. ನಂತರ ನೋಡಿ ಇಲ್ಲಿ ಮೂರು ಮತ್ತು ನಾಲ್ಕು ಪ್ಯಾರ. ವಿಡಿಯೋವನ್ನು ಪಾಸ್ ಮಾಡಿ ನೀವು ಈಸಿಯಾಗಿ ಆ ಒಂದು ಸಾರಾಂಶವನ್ನು ತಗೋಬೋದಾಗಿದೆ. ಅಕಸ್ಮಾತ್ ವಿಡಿಯೋ ಏನಾದರೂ ಬ್ಲರ್ ಬರ್ತಿತ್ತು ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ರೆಸಲ್ಯೂಷನನ್ನು ಜಾಸ್ತಿ ಮಾಡ್ಕೊಳ್ಳಿ, ಆವಾಗ ವಿಡಿಯೋ ಕ್ಲಿಯರಾಗಿ ಕಾಣಿಸುತ್ತೆ ಅಂತೇಳಿ ಹೇಳ್ತಾ ಫಸ್ಟ್ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳು ಹಾಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪುರಂದರದಾಸರ ಅಂಕಿತ ಯಾವುದು? ಪುರಂದರದಾಸರ ಅಂಕಿತ ಪುರಂದರ ವಿಠಲ. ಎರಡನೇ ಪ್ರಶ್ನೆ, ಜಪದ ಫಲ ನಮಗೆ ಸಿಗಬೇಕಾದರೆ ಯಾವುದನ್ನು ಬಿಡಬೇಕು? ಉತ್ತರ, ಜಪದ ಫಲ ನಮಗೆ ಸಿಗಬೇಕಾದರೆ ಕಪಟತನವನ್ನು ಬಿಡಬೇಕು. ಮೂರನೇ ಪ್ರಶ್ನೆ, ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಏನನ್ನ ಬಿಡಬೇಕು? ಉತ್ತರ, ಮಂತ್ರ ಪಠನೆಯ ಫಲ ಸಿಗಬೇಕೆಂದರೆ ಮನುಜ ಕುಟಿಲವನ್ನ ಬಿಡಬೇಕು. ನಾಲ್ಕನೇ ಪ್ರಶ್ನೆ, ಗೀತೆಯನ್ನ ಓದಿದಷ್ಟು ಫಲ ಯಾವಾಗ ದೊರೆಯುತ್ತದೆ? ಉತ್ತರ, ಮನುಜನು ತನ್ನಲ್ಲಿರುವ ಘಾತಕತನವನ್ನ ತೊರೆದಾಗ ಗೀತೆಯನ್ನ ಓದಿದಷ್ಟು ಫಲ ದೊರೆಯುತ್ತದೆ. ನಂತರ ನೋಡಿ ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಯಾತ್ರೆ ಮಾಡುವುದು ಮತ್ತು ಗೀತೆಯನ್ನ ಓದಿದರೆ ದೊರೆಯುವ ಫಲವೇನು? ಉತ್ತರ, ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಲು ಯಾತ್ರೆ ಮಾಡುವುದರಿಂದ ಪುಣ್ಯವು ಸಂಪಾದನೆಯಾಗುತ್ತದೆ. ಹಾಗೆಯೇ ಗೀತೆಯನ್ನ ಓದುವುದರಿಂದ ಕರ್ಮಜ್ಞಾನವು ಸಿದ್ಧಿಸಿ ಆಧ್ಯಾತ್ಮ ಜ್ಞಾನ ಉಂಟಾಗುತ್ತದೆ. ಹೆತ್ತ ತಂದೆ ತಾಯಿಗಳ ಸೇವೆ ಮಾಡದೆ ಯಾತ್ರೆಯನ್ನ ಮಾಡಿದರೆ ಹಾಗೂ ತನ್ನೊಳಗಿನ ಘಾತಕತನವನ್ನ ಬಿಡದೆ ಗೀತೆಯನ್ನ ಓದಿದರೆ ಯಾವುದೇ ಜ್ಞಾನವಾಗಲಿ ಪುಣ್ಯವಾಗಲಿ ದೊರೆಯುವುದಿಲ್ಲ. ಎರಡನೇ ಪ್ರಶ್ನೆ, ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯುವುದಿಲ್ಲ? ಉತ್ತರ, ಮನುಜನು ತನ್ನ ಕಪಟತನವನ್ನ ಬಿಡದೆ ಜಪವನ್ನ ಮಾಡಿದರೆ ಆ ಜಪದ ಫಲ ದೊರೆಯುವುದಿಲ್ಲ. ಹಾಗೆಯೇ ಕುಪಿತ ಬುದ್ಧಿಯನ್ನು ಬಿಡದೆ ಕೇವಲ ಉಪವಾಸ ಮಾಡುವುದರಿಂದ ಉಪವಾಸ ವ್ರತಗಳ ಫಲ ದೊರೆಯುವುದಿಲ್ಲ. ನಂತರ ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ ಅಂತ ತಿಳ್ಕೊಟ್ಟಿದ್ದಾರೆ. ಮೊದಲನೇ ವಾಕ್ಯ ಈ ರೀತಿಯಾಗಿದೆ, ಮಂತ್ರವ ಪಠನೆಯ ಮಾಡಿದರೇನು ಫಲ. ಮೊದಲನೇದಾಗಿ ಆಯ್ಕೆ, ಈ ವಾಕ್ಯವನ್ನ ಪುರಂದರದಾಸರು ರಚಿಸಿರುವ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ನಿರ್ಮಲ ಭಕ್ತಿ ಇಲ್ಲದಿದ್ದರೆ ಮಾಡಿದ ಕೆಲಸ ಕೂಡ ನಿಷ್ಫಲವಾಗುತ್ತದೆ ಎಂಬುದನ್ನು ಪುರಂದರದಾಸರು ಉದಾಹರಣೆಗಳ ಮೂಲಕ ನಿರೂಪಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಮನುಜನು ತನ್ನಲ್ಲಿರುವ ಕಪ್ ಕುಟಿಲತನವನ್ನ ಬಿಡದೆ ಕೇವಲ ಮಂತ್ರವನ್ನ ಹೇಳುತ್ತಾ ಪೂಜಿಸಿದರೆ ಅದರಿಂದ ಯಾವ ಫಲವೂ ದೊರೆಯುವುದಿಲ್ಲ ಎಂಬುದೇ ಇಲ್ಲಿರ್ತಕ್ಕಂತಹ ಸ್ವಾರಸ್ಯ. ನಂತರ ಎರಡನೇ ಪ್ರಶ್ನೆ, ಮಾತಾಪಿತರನ್ನು ಬಳಲಿಸುವಾತನು. ಈ ವಾಕ್ಯವನ್ನ ಪುರಂದರದಾಸರು ರಚಿಸಿರುವ ಬೇವು ಬೆಲ್ಲದೊಡಲೇನು ಇಡಲೇನು ಫಲ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ನಿರ್ಮಲ ಭಕ್ತಿ ಇಲ್ಲದಿದ್ದರೆ ಮಾಡಿದ ಕೆಲಸವೂ ಕೂಡ ನಿಷ್ಫಲವಾಗುತ್ತದೆ ಎಂಬುದನ್ನು ಪುರಂದರದಾಸರು ಉದಾಹರಣೆಗಳ ಮೂಲಕ ನಿರೂಪಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಯಾವುದೇ ಪುಣ್ಯಕ್ಷೇತ್ರಗಳ ದರ್ಶನವು ಪುಣ್ಯ ಸಂಪಾದನೆಯ ಗುರಿಯನ್ನ ಹೊಂದಿರುತ್ತದೆ. ಆದರೆ ಹೆತ್ತ ತಂದೆ ತಾಯಿಗಳ ಸೇವೆ ಮಾಡದೆ ಕೇವಲ ಯಾತ್ರೆ ಮಾಡಿದರೆ ಯಾವ ಫಲವೂ ದೊರೆಯುವುದಿಲ್ಲ ಎಂಬುದೇ ಇಲ್ಲಿರ್ತಕ್ಕಂತಹ ಸ್ವಾರಸ್ಯ ಅಂತ ಹೇಳಿ ಬರೀಬೇಕು. ನಂತರ ನೋಡಿ ಮೂರನೇ ವಾಕ್ಯ, ಸ್ನಾನವ ಮಾಡಿದರೇನು ಫಲ. ಆಯ್ಕೆ ಸೇಮ್ ಇರುತ್ತೆ, ಸಂದರ್ಭ ಸಂದರ್ಭ ಕೂಡ ಸೇಮ್ ಇರುತ್ತೆ. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಮಾತನ್ನ ಹೇಳ್ತಿದ್ದಾರೆ ಅನ್ನೋದು ಒಂದೇ. ಸ್ವಾರಸ್ಯ, ಯಾವಾಗಲೂ ಕೂಡ ಕೆಟ್ಟ ಕೆಲಸಗಳನ್ನ ಮಾಡುತ್ತಾ ಕೇವಲ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿದರೆ ಅದರಿಂದ ಯಾವುದೇ ಫಲವು ದೊರೆಯೋದಿಲ್ಲ ಅನ್ನೋದೇ ಇಲ್ಲಿ ಇರ್ತಕ್ಕಂತಹ ಸ್ವಾರಸ್ಯ. ನಂತರ ನೋಡಿ ಮಕ್ಕಳೇ, ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಪುರಂದರದಾಸರ ದೃಷ್ಟಿಯಲ್ಲಿ ನಮ್ಮ ಶ್ರಮಕ್ಕೆ ಫಲ ದೊರೆಯುವುದು ಯಾವಾಗ ವಿವರಿಸಿ. ಉತ್ತರ, ಹುಟ್ಟಗುಣ ಸುಟ್ಟರೂ ಹೋಗುವುದಿಲ್ಲ. ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಾಫಲಗಳನ್ನು ಅಪೇಕ್ಷಿಸಬಾರದು. ನಿರ್ಮಲ ಭಕ್ತಿ ಇಲ್ಲದಿದ್ದರೆ ಮಾಡಿದ ಕೆಲಸ ಕೂಡ ನಿಷ್ಫಲವಾಗುತ್ತದೆ ಎಂಬುದನ್ನು ಪುರಂದರದಾಸರು ಸರಳ ಉದಾಹರಣೆಗಳ ಮೂಲಕ ಈ ಪದ್ಯ ಭಾಗದಲ್ಲಿ ನಿರೂಪಿಸಿದ್ದಾರೆ. ಮನುಜರು ತಮ್ಮೊಳಗಿನ ಕುಟಿಲತನವನ್ನ ಬಿಡಬೇಕು, ಆಗ ಮಾತ್ರ ಮಂತ್ರದ ಪಠನೆಯ ಫಲವು ದೊರೆಯುತ್ತದೆ. ನುಡಿಯಲ್ಲಿ ಸತ್ಯ ಇರಬೇಕು, ಆಗ ಆ ವಿಠಲನನ್ನ ಭಕ್ತಿಯಿಂದ ಪ್ರಾರ್ಥಿಸಿದರೆ ಫಲವು ದೊರೆಯುತ್ತದೆ. ಕೇವಲ ಪುಣ್ಯಕ್ಷೇತ್ರಗಳಿಗೆ ಯಾತ್ರೆ ಮಾಡದೆ ಹೆತ್ತ ತಂದೆ ತಾಯಿಯರ ಸೇವೆಯನ್ನ ಮಾಡಬೇಕು. ತಮ್ಮೊಳಗಿನ ಘಾತಕತನವನ್ನ ತೊರೆದು ಭಗವದ್ಗೀತೆಯನ್ನ ಓದಬೇಕು.
ಕಪಟತನವನ್ನು ತೊರೆದು ಜಪವನ್ನು ಮಾಡಬೇಕು. ಕುಪಿತ ಬುದ್ಧಿಯನ್ನು ಬಿಟ್ಟು ಉಪವಾಸ ವ್ರತವನ್ನು ಮಾಡಬೇಕು. ಯಾವುದೇ ಹೀನ ಕೃತ್ಯಗಳನ್ನು ಮಾಡಬಾರದು. ಕೇವಲ ಮೌನದಿಂದ ಪ್ರಾರ್ಥಿಸಿದರೆ ಸಾಲದು, ಮನದಲ್ಲಿ ಪುರಂದರ ವಿಠಲನನ್ನ ಸದಾ ನೆನೆಯುತ್ತಿರಬೇಕು. ಹೀಗಾದಾಗ ಮಾತ್ರ ನಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು ಎಂದು ಪುರಂದರದಾಸರು ಹೇಳುತ್ತಾರೆ. ನಂತರ ಸೈದ್ಧಾಂತಿಕ ಭಾಷಾಭ್ಯಾಸವನ್ನು ಕೊಟ್ಟಿದ್ದಾರೆ. ಇದು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ನಂತರ ಇಲ್ಲಿ ಪ್ರಾಯೋಗಿಕ ಭಾಷಾಭ್ಯಾಸದಲ್ಲಿ ಗಾದೆಯನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದೀತೆ ಅಂತ ಹೇಳಿ ಗಾದೆಯ ಬಗ್ಗೆ ಪೀಠಿಕೆಯನ್ನು ಬರೀಬೇಕು ಮೊದಲು. ಅದರ ನಂತರ ಗಾದೆಯನ್ನು ವಿಸ್ತರಿಸಿ ಬರೀಬೇಕಾಗುತ್ತೆ. ಹಾಗೆ ಇನ್ನೊಂದು ಗಾದೆ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದು ಕೂಡ ಅಷ್ಟೇ, ವಿಡಿಯೋ ಪಾಸ್ ಮಾಡಿ ನೀವು ಈ ಗಾದೆಯನ್ನು ನೋಡ್ಕೊಂಡು ಬರೀಬೋದಾಗಿದೆ. ಹಾಗೆ ಮತ್ತೆ ಇನ್ನೊಮ್ಮೆ ನಾನು ಇದನ್ನು ಪ್ಲೇ ಮಾಡ್ತೀನಿ ನೋಡಿ. ಈಗ ವಿಡಿಯೋವನ್ನು ಪಾಸ್ ಮಾಡಿಕೊಂಡು ನೀವು ಬರಿಬೋದು. ಎರಡು ಗಾದೆಗೆ ಎಕ್ಸ್ಪ್ಲನೇಷನ್ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.